Hi hello ನಮಸ್ಕಾರ, karavali malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು ಹೋಳಿ ಹಬ್ಬ ಬಂದೇ ಬಿಡ್ತು. ಈ ಹಬ್ಬಕ್ಕೆ ಸುಮ್ಮನೆ ಕೆಮಿಕಲ್ ಹಾಕಿದಂಥ ಬಣ್ಣಗಳನ್ನು ಉಪಯೋಗಿಸುವುದರಿಗಿಂತ ಕೆಮಿಕಲ್ ಹಾಕದೇನೆ ನೈಸರ್ಗಿಕವಾಗಿ ಮನೆಯಲ್ಲೇ ತುಂಬ ಈಸಿಯಾಗಿ ಹೋಳಿ ಬಣ್ಣವನ್ನು ಮಾಡೋದು ಹೇಗಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಇಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು, ನಿಮಗೆ ಕ್ವಾಂಟಿಟಿ ಜಾಸ್ತಿ ಏನಾದ್ರು ಬೇಕು ಅಂದರೆ ಜಾಸ್ತಿ ಅರ್ಶಿನದ ಪುಡಿ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಸ್ವಲ್ಪನೇ ಬಣ್ಣ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪನೇ ಅರ್ಶಿನದ ಪುಡಿ ಹಾಕಿದ್ದೀನಿ. ನೋಡಿ, ನೀರು ಹಾಕಿ ಕಲಸಾದ್ಮೇಲೆ ಇದಕ್ಕೆ ಕಾರ್ನ್ಫ್ಲೋರ್ ಅಥವಾ ಅಕ್ಕಿ ಹಿಟ್ಟನ್ನು ಹಾಕ್ಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಗಟ್ಟಿ ಆಗ್ತಾ ಬರಬೇಕು. ನೀರು ಹಾಕಿದಾಗ, ನೀರು ಅರ್ಶಿನದ ನೀರು ಮಾಡಿದಾಗ ತುಂಬ ತೆಳು ಇತ್ತಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟು ನೋಡಿ ಕಾರ್ನ್ಫ್ಲೋರ್ ಅಥವಾ ಅಕ್ಕಿ ಹಿಟ್ಟನ್ನು ಹಾಕಿ. ನಾನು ಇಲ್ಲಿ ಯೂಸ್ ಮಾಡಿದ್ದು ಅಕ್ಕಿ ಹಿಟ್ಟು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಕಲರ್ಫುಲ್ ಕಾಣಿಸ್ತಾ ಇದೆ ಅಂತ. ಇದಕ್ಕಿವಾಗ ಸ್ವಲ್ಪ ನಾವು ಯೂಸ್ ಮಾಡ್ತೀವಲ್ಲ ಮುಖಕ್ಕೆ ಆ ಪೌಡ್ರು, ನಾನು ಪಾಂಡ್ಸ್ ಪೌಡ್ರನ್ನೇ ಹಾಕಿ ಹಾಕಿದ್ದೇನೆ. ಯಾವ ಪೌಡ್ರು ಬೇಕಾದರೂ ಯೂಸ್ ಮಾಡ್ಬೋದು. ಈ ಥರ ಮಿಕ್ಸ್ ಆದಮೇಲೆ ಇನ್ನೂ ಸ್ವಲ್ಪ ಇದಕ್ಕೆ ಸ್ವಲ್ಪ ನೀರು ನೀರು ಅನ್ನಿಸ್ತಾ ಇದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಅರ್ಶಿಣದ ಬದಲು ಚೆಂಡು ಹೂವನ್ನು ಸಹ ಯೂಸ್ ಮಾಡ್ಬೋದು. ನೋಡಿ, ಈ ಹದಕ್ಕೆ ಬಂದಿದೆ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನಿವಾಗ ನಾನು ಗಾಜಿನ ಬೌಲಲ್ಲಿ ಹಾಕಿದ್ರಿಂದ ಒಂದು ಸ್ಟೀಲ್ ಬಟ್ಲಿಗೆ ಹಾಕಿ ಇದನ್ನು ಬಿಸಿಲಿಗಿಡಬೇಕು. ಇದನ್ನಿವಾಗ ಸ್ಟೀಲ್ ಬಟ್ಲಿಗೆ ಹಾಕಿ ಬಿಸಿಲಿಗಿಡ್ತೇನೆ. ತುಂಬ ಈಸಿ ಇದು ಸ್ನೇಹಿತರೆ ಮಾಡೋಕ್ಕೆ, ಮನೆಯಲ್ಲೇ ಮಾಡ್ಬೋದು. ಮತ್ತು ಯಾವ ಕೆಮಿಕಲ್ಲು ಇದಕ್ಕೆ ಆ್ಯಡ್ ಮಾಡಿಲ್ಲ. ಅರಿಶಿನ ಪುಡಿನೂ ನಾವು ಮನೆಯಲ್ಲೇ ಮಾಡಿದಂತಹ ಅರಿಶಿನದ ಪುಡಿ ಇದು.
ಇವಾಗ ಯೆಲ್ಲೋ ಕಲರ್ ರೆಡಿ ಆಯಿತು. ಇಲ್ಲಿ ನಾನು ಒಂದು ಕ್ಯಾರೆಟನ್ನು ತೆಗೆದುಕೊಂಡಿದ್ದೀನಿ, ಅದರ ಸಿಪ್ಪೆನ ತೆಗೆದಿದ್ದೀನಿ. ಸಿಪ್ಪೆ ಸಮೇತನೂ ಹಾಕ್ಬೋದು. ಇದನ್ನು ಚಿಕ್ಕ ತುಂಡುಗಳಾಗಿ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಯಾವುದೇ ತರಕಾರಿ ಬೇಕಾದರೂ ಯೂಸ್ ಮಾಡ್ಬೋದು, ಕಲರ್ ಇರುವಂಥದ್ದು. ಇದನ್ನಿವಾಗ ನೈಸಾಗಿ ರುಬ್ಕೋಬೇಕು. ಫಸ್ಟು ಕ್ಯಾರೆಟ್ ಪೀಸ್ ಮಾಡಿದ ಮೇಲೆ ಹಾಗೇ ಜಸ್ಟ್ ಪಲ್ಸ್ ಮಾಡಿ ನೆಕ್ಸ್ಟ್ ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಳ್ಬೇಕಾಗುತ್ತದೆ. ಬೀಟ್ರೂಟು, ಪಾಲಕ್ ಸೊಪ್ಪು ಎಲ್ಲ ಕಲರ್ ಇರುವಂಥ ತರಕಾರಿಯಿಂದನೂ ಕಲರ್ ಕಲರಾದ ಬಣ್ಣಗಳನ್ನು ಮಾಡ್ಬೋದು. ಇವಾಗ ರುಬ್ಬಿದಂತಹ ಕ್ಯಾರೆಟ್ನ ನಾನು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಅದು ನೀರೈತಲ್ಲ, ಅದನ್ನು ಸೋಸ್ಕೊಳ್ತೀನಿ. ಇದನ್ನು ಸೋಸಾದಮೇಲೆ ಇದಕ್ಕೆ ಈ ನೀರಿಗೆ ನೋಡಿ, ಕ್ಯಾರೆಟಿನ ನೀರಿಗೆ ಎಷ್ಟು ಬೇಕು ಅಷ್ಟು ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರನ್ನು ಹಾಕ್ಬೋದು. ನಿಮ್ಮ ಮನೇಲಿ ಯಾವುದಿದೆಯೋ ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟನ್ನು, ಕಾರ್ನ್ಫ್ಲೋರ್ ಇದ್ದರೆ ಕಾರ್ನ್ಫ್ಲೋರನ್ನು ಯೂಸ್ ಮಾಡಿ. ನೋಡಿ, ಈ ಥರ ಬಂತು. ಕ್ಯಾರೆಟಿಂದು ಅಷ್ಟು ಕಲರ್ ಬರಲ್ಲ, ಬೀಟ್ರೂಟ್ ಆದರೆ ತುಂಬ ಚೆನ್ನಾಗಿ ಕಲರ್ ಬರುತ್ತದೆ. ಇದನ್ನು ಸಹ ನಾನು ಬಿಸಿಲಿಗೆ ಒಣಗಿಸ್ತೀನಿ. ತುಂಬ ಬಿಸಿಲು ಬರೋ ಕಡೆಗೆ ಒಂದು ನಾಲ್ಕರಿಂದ ಐದು ಗಂಟೆ ಒಣಗಿಸಿದ್ರೆ ಸಾಕು. ಚೆನ್ನಾಗಿ ಬಿಸಿಲು ಬರೋ ಇರೋ ಕಡೆ ಇಡಬೇಕು. ನೋಡಿ, ಬಿಸಿಲಿಗೆ ಒಣಗಿಸ್ತಾ ಇದ್ದೀನಿ. ನೋಡಿ, ಒಣಗಾಗಿದೆ ಇದು. ಇವಾಗ ಈ ಥರ ಬಂತಲ್ಲ, ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪುಡಿ ಮಾಡಬೇಕು. ನೋಡಿ ಸ್ನೇಹಿತರೆ, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನೀರು ಗೀರು ಏನು ಹಾಕಬೇಡಿ, ಹಾಗೆ ನೈಸಾಗಿ ಪುಡಿ ಮಾಡಿ. ನೋಡಿ ಸ್ನೇಹಿತರೆ, ಎಷ್ಟು ಕಲರ್ಫುಲ್ಲಾಗಿ ನೈಸರ್ಗಿಕವಾದ ಬಣ್ಣ ರೆಡಿಯಾಗಿದೆ. ಇದು ಬೇರೆ ಹೋಳಿ ಬಣ್ಣ ತಂದು ಸುಮ್ಮನೆ ಮೈಗೆ ಹಚ್ಕೊಂಡು ಅದರಿಂದ ಅಲರ್ಜಿ ಆಗೋಗಿಂತ ಈ ಬಣ್ಣನ ಹಾಕ್ಕೊಂಡ್ರೆ ಯಾವುದೇ ಥರ ಅಲರ್ಜಿ ಆಗಲ್ಲ. ಇದು ಕ್ಯಾರೆಟಿಂದು ಕ್ಯಾರೆಟಿಂದು ಬ ಅಷ್ಟು ಬಣ್ಣ ಬರಲ್ಲ, ಯಾಕಂದ್ರೆ ನಾವು ಅಕ್ಕಿ ಪುಡಿ ಸೇರಿಸಿದ್ದೀವಲ್ಲ, ಅಕ್ಕಿ ಹಿಟ್ಟು, ಅದರಿಂದ ಅಷ್ಟು ಬಣ್ಣ ಬರಲ್ಲ. ಬೀಟ್ರೂಟ್ದು ಮಾಡ್ಬೋದು, ಕೆಂಪು ಬಣ್ಣ ಬೇಕು ಅಂದರೆ ಬೀಟ್ರೂಟಿನ ಮಾಡ್ಬೋದು, ಪಾಲಕ್ ಸೊಪ್ಪಿಂದನೂ ಮಾಡ್ಬೋದು. ಪಾಲಕ್ ಸೊಪ್ಪನ್ನು ಸ್ವಲ್ಪ ಬಿ ಇದು ಕುದೀತಿರೋ ನೀರಿಗೆ ಹಾಕಿ ಅದನ್ನು ರುಬ್ಬಿ ನೆಕ್ಸ್ಟ್ ಸೇಮ್ ಪ್ರೋಸೆಸ್, ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಹಾಕ್ಬೋದು. ಬ್ಲೂ ಕಲರ್ ಬೇಕು ಅಂದರೆ ಶಂಖಪುಷ್ಪದಿಂದನೂ ಮಾಡ್ಬೋದು. ಶಂಖಪುಷ್ಪ ಹೂವನ್ನು ರುಬ್ಬೋದು ಅಥವಾ ಅದನ್ನು ನೀರಿಗೆ ಹಾಕಿ ಸ್ವಲ್ಪ ಹೊತ್ತು ಕುದಿಸಿನೂ ಆಮೇಲೆ ನೀರನ್ನು ಸೋಸಿ ಮಾಡ್ಬೋದು. ದಾಸವಾಳ ಹೂವಿಂದನೂ ಕೆಂಪು ಕಲರ್, ಬೀಟ್ರೂಟ್ ಕಲರ್ ಬೀಟ್ರೂಟನ್ನು ತೆಗೆದುಕೊಂಡು ಬೀಟ್ರೂಟಿಂದನೂ ಕೆಂಪು ಕಲರ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ.
ಹಚ್ಚು.
ನನ್ನ ಮಕ್ಕಳು ನೋಡಿ ಹೋಳಿ ಬಣ್ಣವನ್ನು ಹಚ್ಕೊಳ್ತಿದ್ದಾರೆ.
ಓಡೋಡೇ ಹೋಗ್ತೀರಲ್ಲ.
ನೀವು ಸ್ನೇಹಿತರೆ ಈ ವರ್ಷದ ಹೋಳಿ ಹಬ್ಬನ ನೈಸರ್ಗಿಕ ಬಣ್ಣದಿಂದ ಆಚರಿಸಿ. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು.
ಹ್ಞೂ ಹ್ಞೂ ಆಯ್ತು.
Happy Holi to all. Thank you for watching.
ಹ್ಞೂ.